ದಾಳಿಯಲ್ಲಿ ಕಿರಣ್, ಬಲೆಗಾರ ತಂಡದ jersey number 06, right raider. ಚುರುಕಿನ ಪಾದಗಳ ಚಲನೆಯೊಂದಿಗೆ ಬಾಲು ಒಂದು ಎಂಟಿ ರೈಡ್ ವಾಪಸ್ ಆಗಿದ್ದಾರೆ. ಉತ್ತಮವಾದಂತಹ ದಾಳಿ ಕಿರಣ್, ಸಾಗರ ತಾಲೂಕಿನ ತಟ್ಟೆಗುಂಡಿ ಮೂಲದ ಆಟಗಾರ. ಒಂದೊಳ್ಳೆ ಟಚ್ ಪಾಯಿಂಟ್ ನೊಂದಿಗೆ ಮತ್ತೊಂದು ಅಂಕವನ್ನು ಪಡ್ಕೊಳ್ತಾ 2-0 ಸೈದೂರ್ ತಂಡದ ಪರವಾಗಿ. ದಾಳಿಯಲ್ಲಿ ಮನು. ಶ್ರೀ ಮಾರಿಕಾಂಬ ಕಬಡ್ಡಿ ಕ್ಲಬ್ ಸುಳ್ಳೂರು ಇವರು ಆಯೋಜಿಸಿದಂತಹ ಈ ಕಬಡ್ಡಿ ಪಂದ್ಯಾವಳಿ ಅನೇಕ ಪಂದ್ಯಗಳನ್ನ Mouna creations YouTube ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ನಲ್ಲಿ Mouna creations ಸರ್ಚ್ ಮಾಡಿದ್ರೆ ನಿಮಗೆ ಮ್ಯಾಚ್ ಅನ್ನ ವೀಕ್ಷಿಸೋದಕ್ಕೆ ಅವಕಾಶ ಇದೆ. ದಾಳಿಯಲ್ಲಿ ಕಿರಣ, ಈ ಬಾರಿ ವೇಟ್ ಮಾಡಿದ್ರು. ಸೈದೂರ್ ತಂಡಕ್ಕೆ ಮೂಲಕ ಸ್ಕೋರ್ 5-1 ಸೈದೂರ್ ತಂಡದ ಪರವಾಗಿ. ದಾಳಿಯಲ್ಲಿ ಕಿರಣ. ಆಕಾಶ, ಅದ್ಭುತವಾದಂತಹ ಒಂದು ಆಂಕಲ್ ಹೋಲ್ಡ್, ಮೊಸಳೆಯ ಒಂದು ಬಿಗಿ ಹಿಡಿತ ಆಕಾಶನಿಂದ. ದಾಳಿಯಲ್ಲಿ ಕಿರಣ್. 6-1 ಸಾಹೇಬ್ರೆ, ಸ್ಕೋರ್ 6-1. ಇವಾಗ ಒಂದು ಪಾಯಿಂಟ್ ಬಂತು ನೋಡಿ. ಹಾ, ಪಕ್ಕ. 7-1 ಸೈದೂರ್ ತಂಡದ ಪರವಾಗಿ. ಬಲೆಗಾರ ತಂಡದ ಮೋಹನ್ ಯಾವುದೇ ಅಂಕ ಇಲ್ಲದೆ ಒಂದು ಎಂಟಿ ರೈಡ್ ವಾಪಸ್ ಆದ್ರೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಯಲ್ಲಿ ಕಿರಣ.
ಈ ಬಾರಿ ಟ್ಯಾಕಲ್ ಪ್ರಯತ್ನ ಇತ್ತು. ನೋಡಿ, ನಮ್ಮ ಸಾಹೇಬ್ರ ಮಾತಿಗೆ ಆಟಗಾರರು ಬೆಲೆ ಕೊಟ್ಟಿದ್ದಾರೆ. ಕಸರತ್ ಮಾಡಿ ಹಿಡೀರಿ ಅಂತ ಹೇಳಿದ್ರು, ಕಸುವಾಗ ಹಿಡಿದ್ರು. 7-3, 4 ಅಂಕದ ಮುನ್ನಡೆಯಲ್ಲಿ ಸೈದೂರ್. ದಾಳಿಯಲ್ಲಿ ಬಲೆಗಾರ ತಂಡದ ಮನು. ಉತ್ತಮವಾದಂತಹ ಟ್ಯಾಕಲ್ ರೈಟ್ ಕಾರ್ನರ್ ಭಾಗದಿಂದ ಒಂದೊಳ್ಳೆ double ankle hold. Super tackle on ಆಗಿದೆ. ಮತ್ತೆ ದಾಳಿಯಲ್ಲಿ ಕಿರಣ. ಹಿಂದಿನ ಒಂದು ಸೇಡಿನ ತವಕದಲ್ಲಿ ಕಿರಣ ದಾಳಿಯನ್ನು ಆರಂಭಿಸಿಕೊಂಡಿದ್ದಾನೆ. 8-3. ಸೈದೂರ್ ತಂಡದ ಪರವಾಗಿ ದಾಳಿಯಲ್ಲಿ ಮೋಹನ್. ಸೈದೂರಿನ 7 ಆಟಗಾರ ನಡುವೆ ಶಿಳ್ಳೆ ಬ್ರದರ್ಸ್ ತಂಡದ ಆಟಗಾರರು ಫೈನಲ್ ಪಂದ್ಯಕ್ಕೆ ನೀವು ಸಜ್ಜಾಗಿರ್ಬೇಕು. ಯಾವುದೇ ರೀತಿಯಾದಂತಹ ಕಾಲಾವಕಾಶ ಇರೋದಿಲ್ಲ. ಶಿಳ್ಳೆ ಬ್ರದರ್ಸ್ ಈ ಮೂಲಕ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ ಸೈದೂರ್ 9, ಬಲೆಗಾರ್ 3. ದಾಳಿಯಲ್ಲಿ ಶಿವು, ಲೆಫ್ಟ್ ರೈಡರ್. ಬಲೆಗಾರ್ ತಂಡದ ಪ್ರಮುಖ ಆಟಗಾರನಾಗಿ ಉತ್ತಮವಾದಂತಹ ಒಂದು ಫುಟ್ವರ್ಕ್ನ ವೈಖರಿಯೊಂದಿಗೆ ಡಿಫೆನ್ಸ್ ಅನ್ನು ಚೆಕ್ ಮಾಡ್ತಾ ಒಂದು ಎಂಟಿ ರೈಡ್ ವಾಪಸ್ ಆಗಿದ್ದಾರೆ. ಮಂದಗತಿಯಲ್ಲಿ ಆಟ ಸಾಗ್ತಾ ಇದೆ. 9-3ರಲ್ಲಿ ಸೈದೂರು ತಂಡ ಮುನ್ನಡೆಯಲ್ಲಿ. ಬಾರಿ ಒಂದು ಒಳ್ಳೆ ಆಂಕಲ್ ಒಳ್ಳೆ ಪ್ರಯತ್ನ ಇತ್ತು. ಒಂದ್ ಸ್ವಲ್ಪ ಎಫರ್ಟ್ ಹಾಕಿದ್ರು, ಸಪೋರ್ಟ್ ನೀಡಿದ್ರು, ಸೂಪರ್ ಟ್ಯಾಕಲ್ ಆಗ್ತಾ ಇತ್ತೇನೋ, ಆದ್ರೆ ಹೊಂದಾಣಿಕೆ ಒಂದು ಕೊರತೆ. ಪುಷ್ಪಕ್ ಒಬ್ಬ ಅನುಭವಿ ಆಟಗಾರ, ಅನೇಕ ಪಂದ್ಯಾವಳಿಯಲ್ಲಿ ಆಡಿ ಅದ್ಭುತ ಪ್ರದರ್ಶನ ನೀಡಿದಂತ ಆಟಗಾರ. ಇತ್ತೀಚಿನ ದಿನದಲ್ಲಿ ಒಂದ್ ಸ್ವಲ್ಪ ಕಬಡ್ಡಿ ಕ್ರೀಡಾಂಗಣದಲ್ಲಿ ಅಷ್ಟಾಗಿ ಕಾಣಿಸ್ಕೊಳ್ತಾ ಇಲ್ಲ. ಉತ್ತಮವಾದಂತಹ ಟ್ಯಾಕಲ್. 1+2 3 ಪಾಯಿಂಟ್ ಸೈದೂರು.
ಇದ್ರಲ್ಲ.
13-3 ಸೈದೂರು ತಂಡದ ಪರವಾಗಿ.
ಅತ್ತಿಗೆ ಹತ್ರ ಬಂದವ.
ಕಿರಣ ಸಂಪೂರ್ಣವಾಗಿ ಸಮಯವನ್ನು ವ್ಯರ್ಥ ಮಾಡಿ ವಾಪಸ್ಸಾಗಿದ್ದಾರೆ. Jaggi captain, last 3 minutes, ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸಾಕಷ್ಟು ಪ್ರಯತ್ನ ಇತ್ತು, ಒಂದೊಳ್ಳೆ ಟ್ಯಾಕಲ್ ಸೈದೂರ್ ತಂಡದ ಆಟಗಾರರಿಂದ.
ಚಳಿ ಹೇಳಕ್ಕೂ ಆಗೋದಿಲ್ಲ ಲೇ ಬೇಗ.
14-3, ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಉತ್ತಮವಾದಂತಹ tackle. Third raid, do or die, ಮಾಡು ಇಲ್ಲವೇ ಮಡಿ, ಕರೋ ಯಾ ಮರೋ. ಅಂಕವನ್ನು ಪಡೆಯಬೇಕಾದಂತ ಒತ್ತಡ ಇದೆ. ಕಿರಣ್ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡ್ತಾ ಇದ್ರು ಸಹ ಅಷ್ಟೇ ಹೊಂದಾಣಿಕೆ ಆಟವನ್ನ ಇಲ್ಲಿ ಕಾಣಬಹುದು ಬಲೆಗಾರ ತಂಡದಲ್ಲಿ. ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಸೈದೂರ್ ತಂಡಕ್ಕೆ. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 16-4 ಸೈದೂರ್ ತಂಡದ ಪರವಾಗಿ.
ಜಗ್ಗಿ ಜೋಳ ಕಾಲಿನ. ಇದರೊಂದಿಗೆ ಈ ಪಂದ್ಯದಲ್ಲಿ ಸೈದೂರ್ ತಂಡ ವಿಜಯಶಾಲಿಯಾಗಿ ಫೈನಲ್ಗೆ ಲಗ್ಗೆಟ್ಟಿದ್ದಾರೆ.
ಮಾಡಿದ್ನಲ್ಲ.
ಉತ್ತಮ ಪ್ರದರ್ಶನ ನೀಡಿದಂತ ಬಲೆಗಾರ್ ತಂಡಕ್ಕೂ ಸಹ ಧನ್ಯವಾದ. ಸೈದೂರಿನ ಆಟಗಾರರಿಗೆ ಒಂದೆರಡು ನಿಮಿಷ ಕಾಲಾವಕಾಶವನ್ನು ನೀಡಲಾಗುತ್ತೆ. ಚೌಡೇಶ್ವರಿ.